ಎಲ್ಲರಿಗೂ ನಮಸ್ಕಾರ. gruhalakshmi yojana ₹4000 ಹಣ ಜಮೆ ಬಗ್ಗೆ ಇವತ್ತು ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಹೌದು, ಮತ್ತೊಂದು ಬಂಪರ್ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿಯರಿಗೆ. ಹೌದು ವೀಕ್ಷಕರೇ, ಈಗ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಮಾತ್ರ ಇದೆ ಪೆಂಡಿಂಗ್, ಎಲ್ಲ ಕೂಡ ಕ್ಲಿಯರ್ ಆಗಿದೆ ಅಂತೆ. ಇನ್ನು BPL card ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಈ 5 ವಸ್ತುಗಳು ಕೂಡ ಉಚಿತವಾಗಿ ಸಿಗಲಿದ್ದಾವೆ. ಇನ್ನೊಂದು ಹೊಸ ಯೋಜನೆ ಬಗ್ಗೆನೂ ಕೂಡ ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂದಿರುವಂತದ್ದು. BPL card ಇರಲಿ ಹಾಗೂ AAY card ಇರಲಿ, ಎಲ್ಲರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಹಾಗೂ ವೀಕ್ಷಕರೇ, ಮನೆಗಳ ಯೋಜನೆ ಬಗ್ಗೆ, ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆ ಬಗ್ಗೆ ಹಾಗೂ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮತ್ತು ಈಗಾಗಲೇ ಯಾರಾದರೂ ಮನೆಗಾಗಿ ಅರ್ಜಿ ಹಾಕಿದ್ರೆ ಅವರಿಗೂ ಕೂಡ ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಇವತ್ತು ಬಂದಿರುವಂತದ್ದು. ಮನೆಗಳ ಯೋಜನೆಗಳ ಬಗ್ಗೆ ಇವತ್ತು ಮಾಹಿತಿ ಕೊಡ್ತಾ ಇದ್ದೇವೆ. ಸೊ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ಕರ್ನಾಟಕ ಸರ್ಕಾರದ ಮತ್ತು ಹೈಕೋರ್ಟ್ ನಲ್ಲಿ ಇದ್ದ ಅರ್ಜಿ ಈಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಹೌದು, 200 ರೂಪಾಯಿ ಸಿನಿಮಾ ಟಿಕೆಟ್ ದರ ಮಿತಿಗೊಳಿಸಿದ ಕರ್ನಾಟಕ ಸರ್ಕಾರದ ಈ ಒಂದು ನಿಯಮ ಸುಪ್ರೀಂ ಕೋರ್ಟ್ ನಲ್ಲಿ ಚರ್ಚೆಗೆ ಬಂದಿದೆ ವೀಕ್ಷಕರೇ. ಅಲ್ಲಿ ಏನಾಗಿದೆ ಅದು ಕೂಡ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದು ಕಡೆಗೆ ಡಿಜಿಟಲ್ ಅರೆಸ್ಟ್ ಮಾಡೋ ವಂಚಕರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಲು ಸುಪ್ರೀಂ ಕೋರ್ಟ್ ಈಗ ಮುಂದೆ ಬಂದಿದೆ. ಭಾರತ ದೇಶದ ಅಮಾಯಕರನ್ನ ಬಲಿ ಮಾಡಿ ಡಿಜಿಟಲ್ ಅರೆಸ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡ್ತಾ ಇದ್ದ ಡಿಜಿಟಲ್ ವಂಚಕರಿಗೆ ಈಗ ಸುಪ್ರೀಂ ಕೋರ್ಟ್ ಶಿಕ್ಷೆ ಕೊಡಲು ಮುಂದಾಗಿದೆ ಅಂತೆ. ಇದರ ಬಗ್ಗೆನೂ ಕೂಡ ನೋಡೋಣ ವೀಕ್ಷಕರೇ. ಹಾಗೂ ಬಂಗಾರ ಪ್ರಿಯರಿಗೆ ಸಿಹಿ ಸುದ್ದಿ ಬಂದಿದೆ. ಮುಂದಿನ ಬರೋ ದಿನಗಳಲ್ಲಿ ಬಂಗಾರದ ಬೆಲೆ ಇಳಿಕೆ ಆಗಲಿದೆ ಅಂತೆ. ಹಾಗೂ ಮತ್ತೆ ಈಗ ಬಂಗಾರದ ಬೆಲೆ ಇಳಿಕೆ ಆಗಿದೆ, ಬೆಳ್ಳಿ ದರವೂ ಕೂಡ ಭರ್ಜರಿ ಇಳಿಕೆ ಆಗಿದೆ ವೀಕ್ಷಕರೇ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಅದೇ ತರ ಬಂಗಾರ ಮತ್ತು ಬೆಳ್ಳಿ ದರ ಎಷ್ಟಾಗಿದೆ ಅಂತ ನೋಡೋಣ. ಈ ಒಂದು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವು ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೂ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ಕಮೆಂಟ್ ಮಾಡಿ, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ರೆ ನಿಮಗೆ ಎಷ್ಟು ಕಂತು ಇನ್ನೂ ಕೂಡ ಬಾಕಿ ಇದೆ. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇಲ್ಲಿವರೆಗೂ ಅಂದ್ರೆ ಆಗಸ್ಟ್ ತಿಂಗಳವರೆಗೂ ಕಂತಿನ ಹಣವನ್ನ ಜಮೆ ಮಾಡಲಾಗಿದೆ. ಎಲ್ಲಾ ಕಂತು ಕೂಡ ಕ್ಲಿಯರ್ ಮಾಡಲಾಗಿದೆ. 24 ಕಂತು ಜಮೆ ಮಾಡಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇಲ್ಲಿವರೆಗೂ 48,000 ರೂಪಾಯಿ ಹಣವನ್ನ ಗೃಹಲಕ್ಷ್ಮಿ ಯೋಜನೆ ಮೂಲಕ ಹಾಕಲಾಗಿದೆ. ಒಟ್ಟು 1 ಕೋಟಿ 24 ಲಕ್ಷ ಫಲಾನುಭವಿಗಳು ಈ ಒಂದು ಯೋಜನೆಯಡಿಯಲ್ಲಿ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಮತ್ತು ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪಾ ಅಂದ್ರೆ, ನಿಮಗೆ ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಒಮ್ಮೆ ಬಾರಿ ಚೆಕ್ ಮಾಡಿ. 4000 ರೂಪಾಯಿ ಒಟ್ಟಿಗೆ ಜಮೆ ಕೂಡ ಮಾಡಲಾಗಿದೆ. ಯಾರಿಗೆಲ್ಲ ಪೆಂಡಿಂಗ್ ಇತ್ತು, ಯಾರಿಗೆಲ್ಲ ಬಾಕಿ ಇತ್ತು, ಅದು ಕೂಡ ಕ್ಲಿಯರ್ ಮಾಡಲಾಗಿದೆ ಅಂತೆ. ಅಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಎಲ್ಲ ಹಣ ಕೂಡ ಕ್ಲಿಯರ್ ಆಗಿದೆ ಅಂತೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾಕಂದ್ರೆ ಒಂದು ಗುಡ್ ನ್ಯೂಸ್ಗೋಸ್ಕರ. ಒಂದು ವೇಳೆ ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ವೀಕ್ಷಕರೇ? ಇಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪರಿಷ್ಕರಣೆಯನ್ನ ಮಾಡಲಾಗುತ್ತೆ. ಪ್ರತಿ ತಿಂಗಳು ಕೂಡ ಇಲ್ಲಿ ಚೆಕ್ ಮಾಡಲಾಗ್ತಾ ಇದೆ. ಯಾರಾದ್ರೂ ಅನರ್ಹರು ಇದ್ದಾರಾ ಈ ಒಂದು ಯೋಜನೆಯಲ್ಲಿ, ಯಾರಾದ್ರೂ ಸುಳ್ಳು ದಾಖಲೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಹಣವನ್ನ ಪಡೆದುಕೊಳ್ತಾ ಇದ್ದಾರಾ, ಯಾರಾದ್ರೂ ಮೃತರ ಹೆಸರಲ್ಲಿ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನ ಪಡೆದುಕೊಳ್ತಾ ಇದ್ದಾರಾ? ಹೀಗಾಗಿ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಅಕೌಂಟ್ ಅನ್ನ ಅಂದ್ರೆ ಪ್ರತಿಯೊಬ್ಬರ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವೆರಿಫೈ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕೆಲವೊಮ್ಮೆ ಫೇಲ್ ಆಗ್ಬೋದು. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಹೆಸರಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರೋ ಹೆಸರು, ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಾಗ ಹೆಸರು ಏನಾದ್ರೂ ಮಿಸ್ ಮ್ಯಾಚ್ ಆಗಿದ್ರೆ ಅವಾಗ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದು ಸ್ವಲ್ಪ ತಡವಾಗಬಹುದು ಅಥವಾ ನಿಮಗೆ ಗೃಹಲಕ್ಷ್ಮಿ ಹಣ ಬರದೇನೆ ಇರಬಹುದು. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಯಾರಾದ್ರೂ ನಕಲಿ ದಾಖಲೆ ಸೃಷ್ಟಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆದುಕೊಳ್ತಾ ಇದ್ರೆ ಅವರಿಗೆ ಹಣ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಒಮ್ಮೆ ಬಾರಿ ನೀವು DBT app ನಲ್ಲೂ ಕೂಡ ಚೆಕ್ ಮಾಡಿಕೊಳ್ಳಿ ಮತ್ತು ರೇಷನ್ ಕಾರ್ಡ್ ನಲ್ಲಿ ಮುಖ್ಯಸ್ಥೆ ಯಜಮಾನಿ ಸ್ಥಾನ ಗೃಹಲಕ್ಷ್ಮಿಯರಿಗೆ ಇದ್ರೆ ಮಾತ್ರ ಹಣ ಸಿಗಲಿದೆ. ಈ ರೇಷನ್ ಕಾರ್ಡ್ ನಲ್ಲೂ ಕೂಡ ನಿಮ್ಮ ಹೆಸರು ಪಟ್ಟಿಯಲ್ಲಿ ಇರಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದು ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್. ನಿಮಗೆ ಹಣ ಬಂದಿಲ್ಲ ಅಂದ್ರೆ ಒಮ್ಮೆ ಬಾರಿ ನೀವು DBT app ಅಥವಾ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ನಿಮ್ಮ Aadhaar card number, ration card number ಹಾಕ್ಬಿಟ್ಟು ಚೆಕ್ ಮಾಡಿಕೊಳ್ಳಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಗೊತ್ತಿರುವ ಹಾಗೆ 5 ವಸ್ತುಗಳು ಕೂಡ ಫ್ರೀ ಆಗಿ ಸಿಗಲಿದೆ. ಅಂದ್ರೆ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡೋ ಬಗ್ಗೆ ನಿಮಗೆ ಈಗಾಗಲೇ ಮಾಹಿತಿ ಇರಬಹುದು. ಮಾಹಿತಿ ಇಲ್ಲ ಅಂದ್ರೆ ಕೇಳಿ, ಇದನ್ನ 3 ಭಾಗದಲ್ಲಿ ವಿಂಗಡಿಸಲಾಗಿದೆ ವೀಕ್ಷಕರೇ. ಹೌದು, ಇಂದಿರಾ ಕಿಟ್ ಯಾವ ತರ ವಿತರಣೆ ಮಾಡಬೇಕು ಎಂಬುದಕ್ಕೆ ಸರ್ಕಾರ ಇದಕ್ಕೆ ಒಂದು ಉಪಾಯ ಮಾಡಿದೆ. ಅಂದ್ರೆ ಯಾವ ತರ ಅಂತ ನಿಮಗೆ ನಾವು ಹೇಳ್ತೀವಿ ನೋಡಿ ಕ್ಲಿಯರ್ ಆಗಿ. ಈಗ ನಿಮ್ಮ ಹತ್ರ BPL card ಇರ್ಬೋದು, ಅಂತ್ಯೋದಯ ಕಾರ್ಡ್ ಇರ್ಬೋದು. ಮೊದಲಿಗೆ BPL card ಇದ್ದವರಿಗೆ ಒಂದು ಕಾರ್ಡ್ ನಲ್ಲಿ ಏನಾದ್ರೂ ಒಬ್ಬರು ಅಥವಾ ಇಬ್ಬರು ಸದಸ್ಯರಿದ್ರೆ ಅಂತ ಕುಟುಂಬಕ್ಕೆ ಅರ್ಧ ಕೆಜಿ ಅಂತೆ 2 ಕೆಜಿಯ ಒಂದು ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಅಂದ್ರೆ ಅಕ್ಕಿ ಜೊತೆಗೆ ಇಲ್ಲಿ 5 ಕೆಜಿಯ ಅಡುಗೆ ಎಣ್ಣೆ 1 ಲೀಟರ್ ಮತ್ತೆ ಉಪ್ಪು, ಸಕ್ಕರೆ, ಹೆಸರು ಕಾಳು, ತೊಗರಿಬೇಳೆ ಈ ತರ 5 ವಸ್ತುಗಳನ್ನ ಕೊಡೋದಾಗಿ ಈಗಾಗಲೇ ಮೊದಲೇ ಘೋಷಣೆ ಮಾಡಲಾಗಿದೆ. ಈ ಒಂದು ಯೋಜನೆ 2026 ಜನವರಿಯಿಂದ ಅಧಿಕೃತವಾಗಿ ಜನರ ಕೈ ಸೇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. 2 ತಿಂಗಳಿಗಾಗುವಷ್ಟು ಅಕ್ಕಿ ದಾಸ್ತಾನು ಇರೋದ್ರಿಂದ ಅನ್ನಭಾಗ್ಯ ಯೋಜನೆ ಮೊದಲು ಕಂಟಿನ್ಯೂ ಆಗುತ್ತೆ. ಹೊಸ ವರ್ಷದಿಂದ ಈಗ ನವೆಂಬರ್ ಮತ್ತು ಡಿಸೆಂಬರ್ ಆದ ನಂತರ ಜನವರಿ ತಿಂಗಳಿನಿಂದಲೇ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ. ಇನ್ನು ನಿಮ್ಮ ಒಂದು ಕಾರ್ಡ್ ಅಲ್ಲಿ 3 ಅಥವಾ 4 ಜನರು ಇದ್ದರೆ ಅಂತ ಕುಟುಂಬಕ್ಕೆ ತಲಾ 1 ಕೆಜಿಯಂತೆ 5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಅಂದ್ರೆ 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಉಪ್ಪು, 1 ಕೆಜಿ ಸಕ್ಕರೆ, 1 ಕೆಜಿ ತೊಗರಿಬೇಳೆ, 1 ಕೆಜಿ ಹೆಸರು ಕಾಳು, ಈ ತರ 5 ಕೆಜಿಯ ಕಿಟ್ ಅನ್ನ ಒಂದು ಕುಟುಂಬಕ್ಕೆ ಕೊಡಲಾಗುತ್ತೆ. ಇನ್ನು 5 ಅಥವಾ 5ಕ್ಕಿಂತ ಹೆಚ್ಚು ಜನರಿದ್ದರೆ ಅಂತ ಕುಟುಂಬಕ್ಕೆ ತಲಾ 1.5 ಕೆಜಿಯಂತೆ ಒಟ್ಟು 7.5 ಕೆಜಿ, 7.5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ ಅಂತ ವೀಕ್ಷಕರು. ಇದನ್ನ 3 ಭಾಗದಲ್ಲಿ ವಿಂಗಡಿಸಲಾಗಿದೆ. ಇದು ಒಂದು ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ವೀಕ್ಷಕರೇ, ಬಂಗಾರದ ಬೆಲೆ ಮತ್ತೆ ಇಳಿಕೆ ಆಗಿದ್ದು ಬೆಳ್ಳಿ ದರವೂ ಕೂಡ ಭರ್ಜರಿ ಇಳಿಕೆ ಆಗಿದೆ. ಹೌದು ವೀಕ್ಷಕರೇ, ಈಗ 1 ಕೆಜಿ ಬೆಳ್ಳಿ ದರ ಮೇಲೆ 4,000 ರೂಪಾಯಿ ಕುಸಿತ ಕಂಡು 1,95,000 ರೂಪಾಯಿ ಆಗಿದ್ದ ಬೆಲೆ ಈಗ ಕೇವಲ ಅಂದ್ರೆ 1,51,000 ರೂಪಾಯಿ ಆಗಿದೆ. ಬೆಳ್ಳಿ ದರ ಅಂತೂ ಭರ್ಜರಿ ಇಳಿಕೆ ಆಗ್ತಾ ಇದೆ. ದೀಪಾವಳಿ ಹಬ್ಬದ ಮುಗಿದ ಬಳಿಕವೇ ಬೆಳ್ಳಿ ಬೆಲೆ ಇಳಿಕೆ ಆಗೋದಕ್ಕೆ ಶುರುವಾಗಿದೆ. ಇನ್ನು ಬಂಗಾರವೂ ಕೂಡ ಅದೇ ತರ 25 ದಿನದಲ್ಲಿ 14,000 ರೂಪಾಯಿ 10 ಗ್ರಾಂ ಮೇಲೆ ಇಳಿಕೆ ಆಗಿದೆ ವೀಕ್ಷಕರೇ. ಈಗ ಮತ್ತೆ 710 ರೂಪಾಯಿ ಕುಸಿತ ಕಂಡಿದ್ದು 1,23,170 ರೂಪಾಯಿ ಇತ್ತು 10 ಗ್ರಾಂ ಚಿನ್ನ. ಈಗ 1,22,460 ರೂಪಾಯಿ ಆಗಿದೆ ಬಂಗಾರ ಒಂದು 10 ಗ್ರಾಂಗೆ. ಇನ್ನು ಮುಖ್ಯವಾಗಿ ಬೆಳ್ಳಿ ದರ ಕೂಡ 1 ಕೆಜಿಗೆ ಮತ್ತೆ ಈಗ 3,000 ರೂಪಾಯಿ ಕುಸಿತ ಕಂಡು 1,51,000 ರೂಪಾಯಿ ಆಗಿದೆ 1 ಕೆಜಿ ಬೆಳ್ಳಿ ದರ.
ಬಂಗಾರ ಬೆಳ್ಳಿ ದರ ಇಳಿಕೆ ಆಗ್ತಾ ಇದೆ, ಏರಿಕೆ ಆಗ್ತಾ ಇದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಆದ್ರೆ ತಜ್ಞರು ಲೆಕ್ಕಾಚಾರ ಹಾಕಿದ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಮುಂದಿನ ಬರೋ ದಿನಗಳಲ್ಲಿ ಬೆಳ್ಳಿ ದರ ಇಳಿಕೆ ಆಗುತ್ತೆ ಅಂತ ಹೇಳಲಾಗಿತ್ತು 1,95,000 ರೂಪಾಯಿ ಆದಾಗ. ಅದೇ ತರ ತಜ್ಞರು ಹೇಳಿದ ಪ್ರಕಾರ ಹಬ್ಬ ಮುಗಿತಾ ಇದ್ದಂತೆ 45,000 ರೂಪಾಯಿ ಬೆಳ್ಳಿ ದರ ಕೂಡ ಇಳಿಕೆ ಆಗಿತ್ತು. ಅದೇ ತರ ಬಂಗಾರವು ಕೂಡ 14,000 ರೂಪಾಯಿ ಕುಸಿತವಾಗಿತ್ತು. ಮುಂದಿನ ಬರೋ ದಿನಗಳಲ್ಲಿ ಮತ್ತಷ್ಟು ಕುಸಿತವಾಗುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದ್ರೆ ಏನಾಗುತ್ತೆ ಅಂತ ನಾವು ಮುಂದೆ ಕಾದು ನೋಡಬೇಕಾಗುತ್ತೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ, ಮನೆಗಳ ಯೋಜನೆ ಬಗ್ಗೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ವಸತಿ ಯೋಜನೆ ಕೂಡ ಶೀಘ್ರದಲ್ಲೇ ಪೂರ್ಣ ಮಾಡೋದಾಗಿ ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ನಮ್ಮ ಕರ್ನಾಟಕದಲ್ಲಿ ಈಗ ಮುಂದಿನ ವರ್ಷದ ಒಳಗೆ ಎಲ್ಲ ಒಂದು ಮನೆಗಳ ನಿರ್ಮಾಣ ಆಗಲಿದೆ ಅಂತ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಕೊಳಗೇರಿ ಹಾಗೂ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ಒಟ್ಟು 2,30,000 ಮನೆಗಳನ್ನ ಮಂಜೂರು ಮಾಡಲಾಗ್ತಾ ಇದೆ. ಇವುಗಳನ್ನ ಮುಗಿಸಲು 9,500 ಕೋಟಿ ರೂಪಾಯಿ ಹಣ ಕೂಡ ಬೇಕಾಗುತ್ತದೆ. ಅಂದ್ರೆ ಒಂದು ಮನೆಗೆ 7,50,000 ರೂಪಾಯಿ ಹಣ ಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಲಾ 1,50,000 ರೂಪಾಯಿ ಹಣ ಕೂಡ ನೀಡ್ತಾ ಇದ್ದಾವೆ. ಫಲಾನುಭವಿಗಳಿಂದ 7,400 ಕೋಟಿ ರೂಪಾಯಿ ಹಣ ಬರಬೇಕಿತ್ತು. ಆದ್ರೆ 310 ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿದೆ. ಹಾಗಾಗಿ ಮನೆಗಳ ನಿರ್ಮಾಣವೇ ವಿಳಂಬವಾಗಿ ಹೋಗಿದೆ. ಸಿಎಂ ಅವರು ಅನುದಾನ ಕೊಡುವ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ವರ್ಷ ಅಂದ್ರೆ ಕಳೆದ ವರ್ಷ 500 ಕೋಟಿ ರೂಪಾಯಿಗಳಲ್ಲಿ ಬೆಂಗಳೂರಿನಲ್ಲಿ ಒಟ್ಟು 36,779 ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಹುಬ್ಬಳ್ಳಿಯಲ್ಲೂ ಕೂಡ 42,000ಕ್ಕೂ ಹೆಚ್ಚು ಮನೆಗಳನ್ನ ಮಾಡಿ ಮುಗಿಸುತ್ತೇವೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಮನೆಗಳನ್ನ ನಿರ್ಮಾಣ ಮಾಡಲು ಇದ್ದ 1,25,000 ರೂಪಾಯಿ ಹಣವನ್ನ 4 ಲಕ್ಷ ರೂಪಾಯಿಗೆ ಏರಿಕೆ ಮಾಡುವ ಗುರಿ ಇದೆ ಅಂತಾನೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಒಂದು ಕೊಟ್ಟಿರುವಂತದ್ದು. ಅಂದ್ರೆ ಬಡವರು ಮನೆ ನಿರ್ಮಾಣಕ್ಕೆ, ಮನೆ ಕಟ್ಟೋದಕ್ಕೆ ಇಲ್ಲಿ ಒಂದು ಹಣ ಇತ್ತಲ್ಲ, ಅದು ಇಲ್ಲಿ ಏರಿಕೆ ಮಾಡುವ ತೀರ್ಮಾನ ಮಾಡಿದ್ದಾರೆ. ಹೀಗಾಗಿ ಇದು ಬಡವರಿಗೆ ತುಂಬಾನೇ ಅನುಕೂಲವಾಗಲಿದೆ. ಇನ್ನು 2026ರಲ್ಲಿ 2,36,000 ಮನೆಗಳನ್ನ ನಿರ್ಮಾಣ ಮಾಡಿ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಈಗಾಗಲೇ ಮುಖ್ಯಮಂತ್ರಿಯವರು 1 ಲಕ್ಷ ಮನೆ ಯೋಜನೆಯಡಿಯಲ್ಲಿ ಯಾರಾದ್ರೂ ಠೇವಣಿ ಕೊಟ್ಟು ಮನೆ ಬುಕ್ ಮಾಡಿದ್ರೆ ಬಾಕಿ ಇರೋ ಹಣ ಕೂಡ ಪಾವತಿ ಮಾಡಿ ಈ ಒಂದು ಮನೆಗಳನ್ನ ಪಡೆದುಕೊಳ್ಳಿ ಅಂತಾನೂ ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಸುಪ್ರೀಂ ಕೋರ್ಟ್ ನಲ್ಲಿ ಈಗ ಡಿಜಿಟಲ್ ಅರೆಸ್ಟ್ ವಂಚಕರಿಗೆ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡಿಜಿಟಲ್ ಬಂಧನ ವಂಚಕರಿಗೆ ಕಠಿಣ ಶಿಕ್ಷೆ ಕೊಡೋದಾಗಿ ಸುಪ್ರೀಂ ಕೋರ್ಟಿಗೆ ಎಚ್ಚರಿಕೆ ಕೊಟ್ಟಿದೆ. ಅಮಾಯಕರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. 3,000 ಕೋಟಿ ರೂಪಾಯಿ ಹಣವನ್ನ ಜನರು ಕಳೆದುಕೊಂಡಿದ್ದಾರೆ. ಅಮಾಯಕರನ್ನ ಬಲಿ ಪಡಿತಾ ಇರೋ ಈ ವಂಚಕರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹೌದು, ದೇಶದಲ್ಲಿ ಸೈಬರ್ ವಂಚಕರು ಸಮಾಜದಲ್ಲಿ ಕೆಲವರನ್ನ, ಅದರಲ್ಲೂ ಹಿರಿಯ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರನ್ನ ಡಿಜಿಟಲ್ ಬಂಧನಕ್ಕೆ ಒಳಪಡಿಸುವ ಮೂಲಕ ಸುಮಾರು ಭಾರತದಲ್ಲಿ 3,000 ಕೋಟಿ ರೂಪಾಯಿ ವಸೂಲಿ ಮಾಡಿರುವುದು ಬಹಳ ಆಘಾತಕಾರಿಯಾಗಿದೆ. ಹೀಗಾಗಿ ಈ ಪಿಡುಗು ನಿಗ್ರಹಿಸಲು ಅಪರಾಧಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿದೆ ವೀಕ್ಷಕರೇ. ಈ ರೀತಿ ಸೈಬರ್ ಅಪರಾಧ ತಡೆಗಟ್ಟಲು ಈಗಾಗಲೇ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ಮಾತನಾಡಿದೆ ವೀಕ್ಷಕರೇ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆನ್ಲೈನ್ ಕಳ್ಳರು, ಇದು ಸೈಬರ್ ವಂಚಕರು ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ವಯಸ್ಸಾದವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎದಕ್ಕಂದ್ರೆ ಅವರಿಗೆ ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ಅವರಿಗೆ ತಾವು ಪೊಲೀಸರು, ಸಿಬಿಐ ಅಧಿಕಾರಿಗಳು, ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಬಳಸಿ ಯಾರೋ ಏನೋ ಮಾಡಿದ್ದಾರೆ, ಇದರಲ್ಲಿ ನಿಮ್ಮ ಹೆಸರು ಇದೆ, ನಿಮ್ಮ ಮೊಬೈಲ್ ನಂಬರ್ ಇದೆ ಅಂತ ಹೇಳಿ ಅವರನ್ನ ಬೆದರಿಸಿ ಅವರ ಕಡೆಯಿಂದ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ವೀಕ್ಷಕರೇ. ನಿಮಗೂ ಕೂಡ ಯಾರಿಗಾದ್ರೂ ಈ ತರ ಕರೆಗಳು ಬಂದ್ರೆ ಯಾರು ಕೂಡ ಭಯ ಪಡೋದು ಬೇಕಾಗಿಲ್ಲ. ನೀವು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವರ ಮೇಲೆ ಕಂಪ್ಲೇಂಟ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಈಗ ಅದೇ ತರ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಆ ಟಿಕೆಟ್ ಬೆಲೆ 200 ರೂಪಾಯಿ ಮಾಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಮೊದಲೇ ಒಂದು ಸೂಚನೆಯನ್ನ ಹೊರಡಿಸಿದ್ರು. ಈಗ ಈ ಒಂದು ಸೂಚನೆ ಏನಿದೆ, ಈ ಒಂದು ನಿಯಮ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ನಡೆದಿದೆ. ಕರ್ನಾಟಕದಲ್ಲಿ ಮಲ್ಟಿಪ್ಲೆಕ್ಸ್ಗಳಲ್ಲಿನ ಟಿಕೆಟ್ ದರವನ್ನ 200 ರೂಪಾಯಿಗೆ ಮಿತಿಗೊಳಿಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ಈಗ ಮೌಖಿಕವಾಗಿ ಸಹಮತ ಕೊಟ್ಟಿದೆ. ಕರ್ನಾಟಕ ಹೈಕೋರ್ಟ್ ಒಂದು ಕೊಟ್ಟಿರುವ ಒಂದು ಸೂಚನೆ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇದು ಕರೆಕ್ಟ್ ಆಗಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಪ್ರತಿ ಟಿಕೆಟ್ ದರ 200 ರೂಪಾಯಿಗೆ ಮಿತಿಗೊಳಿಸಬೇಕು ಎಂಬ ಕರ್ನಾಟಕ ಸರ್ಕಾರದ ಆದೇಶಕ್ಕೆ ಸಹಮತ ವ್ಯಕ್ತಪಡಿಸಿದ್ದ ದ್ವಿಸದಸ್ಯ ಪೀಠದ ಆದೇಶದ ಜೊತೆಗೆ ನಾವು ಕೂಡ ಇದ್ದೇವೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ವೀಕ್ಷಕರೇ. ಕರ್ನಾಟಕದ ಚಿತ್ರಮಂದಿರಗಳಲ್ಲಿ ಟಿಕೆಟ್ಗೆ 200 ರೂಪಾಯಿ ಮಿತಿ ಹೇರಿದ್ದ ಕರ್ನಾಟಕ ಸರ್ಕಾರಕ್ಕೆ ಗ್ರೀನ್ ಸಿಗ್ನಲ್ ಕೊಡೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಮಲ್ಟಿಪ್ಲೆಕ್ಸ್ಗಳು ಹೈಕೋರ್ಟ್ಗೆ ಹೋಗಿತ್ತು, ಮಿತಿ ನಿಗದಿಗೆ ಕೋರ್ಟ್ಗಳಿಂದ ತಡೆಯಾಜ್ಞೆ ಕೂಡ ಬಂದಿತ್ತು. ನಂತರ ವೀಕ್ಷಕರೇ, ಈ ಒಂದು ವಿಚಾರಣೆ ಕೂಡ ನಡೆದಿದೆ. ಈಗ ನೀರಿಗೆ 100 ರೂಪಾಯಿ ತಗೋತೀರಾ, ಕಾಫಿಗೆ 700 ರೂಪಾಯಿ ವಸೂಲಿ ಮಾಡ್ತಾರೆ. ಕರ್ನಾಟಕದ 200 ರೂಪಾಯಿ ಮಿತಿ ಸರಿಯಾಗಿದೆ ಅಂತ ಕೋರ್ಟ್ ಹೇಳಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.